ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೂರನೇ ಓಡಿಐ ಪಂದ್ಯದ ಹದಿನೈದನೇ ಓವರ್ನಲ್ಲಿ ಕೊಹ್ಲಿ ಮತ್ತು ಲಿವಿಂಗ್ಸ್ಟೋನ್ ನಡುವೆ ನಡೆಯಿತು ದೊಡ್ಡ ಜಗಳ. ಮತ್ತು ಆಗ ವಿರಾಟ್ ಕೊಹ್ಲಿ ಮಾಡಿದ್ದು ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅದಕ್ಕೂ ಮುನ್ನ ಹದಿನೈದನೇ ಓವರ್ನಲ್ಲಿ ಕೊಹ್ಲಿ ಮತ್ತು ಲಿವಿಂಗ್ಸ್ಟೋನ್ ನಡುವೆ ಜಗಳ ಏಕೆ ನಡೆಯಿತು ಮತ್ತು ಆಗ ವಿರಾಟ್ ಕೊಹ್ಲಿ ಮಾಡಿದ್ದು ಏನು? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಅದಕ್ಕೂ ಮುನ್ನ ಇನ್ನೂ ತನಕ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬರ್ರಿ ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೌದು, ಅಹಮದಾಬಾದ್ನ ಬೃಹತ್ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಮೂರನೇ ಮತ್ತು ಅಂತಿಮ ಏಕದಿನ ಪಂದ್ಯದಲ್ಲಿ ಭಾರತದ ಇನ್ನಿಂಗ್ಸ್ನಲ್ಲಿ ವಿರಾಟ್ ಕೊಹ್ಲಿ ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ನಡುವೆ ಒಂದು ದೊಡ್ಡ ಜಗಳ ನಡೆಯಿತು. ಕೊಹ್ಲಿ ಡಿಆರ್ಎಸ್ ಕರೆಯಿಂದ ಪಾರಾದರು ಮತ್ತು ಲಿವಿಂಗ್ಸ್ಟೋನ್ ಸಮಯ ವ್ಯರ್ಥ ಮಾಡದೆ ಅವರು ಎಷ್ಟು ಅದೃಷ್ಟಶಾಲಿ ಎಂದು ತಮಾಷೆಯಾಗಿ ನೆನಪಿಸಿದರು. ಟಾಸ್ ಗೆದ್ದ ಇಂಗ್ಲೆಂಡ್ ನಾಯಕ ಜೋಸ್ ಬಟ್ಲರ್ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡು ಆರಂಭಿಕ ಪರಿಸ್ಥಿತಿಯ ಲಾಭ ಪಡೆಯುವ ಆಶಯದೊಂದಿಗೆ ಬ್ಯಾಟಿಂಗ್ ಆರಂಭಿಸಿದರು. ಆರಂಭಿಕ ಹಂತದಲ್ಲಿ ರೋಹಿತ್ ಶರ್ಮಾ ಅವರನ್ನು ಕೇವಲ ಒಂದು ರನ್ಗೆ ಕಳೆದುಕೊಂಡ ಭಾರತ, ಕೊಹ್ಲಿ ಮತ್ತು ಶುಭಮನ್ ಗಿಲ್ ಅವರ ಬೆಂಬಲದಿಂದ ಸ್ಥಿರತೆಯನ್ನು ಕಂಡುಕೊಂಡಿತು. ಈ ಜೋಡಿ ಒಂನೂರ ಹದಿನಾರು ರನ್ಗಳ ಜೊತೆಯಾಟ ನಡೆಸಿ ಭಾರತ ಆರಂಭಿಕ ಹಿನ್ನಡೆಯಿಂದ ಚೇತರಿಸಿಕೊಳ್ಳಲು ಸಹಾಯ ಮಾಡಿತು. ಕೊಹ್ಲಿ ಕ್ರೀಸ್ನಲ್ಲಿ ಸದೃಢವಾಗಿ ಕಾಣುತ್ತಿದ್ದಾಗ ಅವರ ವಿರುದ್ಧ ಎಲ್ಬಿಡಬ್ಲ್ಯು ಮೇಲ್ಮನವಿ ಸಲ್ಲಿಸಿದ್ದು ನಾಟಕೀಯತೆಯನ್ನು ಸೃಷ್ಟಿಸಿತು. ಬಟ್ಲರ್ ಮತ್ತು ಆದಿಲ್ ರಶೀದ್ ಮತ್ತು ಫಿಲ್ ಸಾಲ್ಟ್ ನಡುವೆ ಸ್ವಲ್ಪ ಯೋಚಿಸಿದ ನಂತರ ಇಂಗ್ಲೆಂಡ್ ತಂಡವು ರಿವ್ಯೂಗೆ ಹೋಗಲು ನಿರ್ಧರಿಸಿದರು. ರಶೀದ್ ಎಸೆದ ಎಸೆತವು ಲೆಗ್ ಸ್ಟಂಪ್ ಸುತ್ತಲೂ ಬಿದ್ದು ತೀವ್ರವಾಗಿ ತಿರುಗಿ, ಕೊಹ್ಲಿ ಫ್ಲಿಕ್ ಮಾಡಲು ಪ್ರಯತ್ನಿಸುವಾಗ ಅವರ ಪ್ಯಾಡ್ಗೆ ಬಡಿಯಿತು. ಆದಾಗ್ಯೂ, ಮೂರನೇ ಅಂಪೈರ್ ಕೊಹ್ಲಿ ಪರವಾಗಿ ತೀರ್ಪು ನೀಡಿದರು, ಚೆಂಡು ಕಾಲಿನ ಹೊರಗೆ ಬಿದ್ದಿದೆ ಎಂದು ದೃಢಪಡಿಸಿದರು. ಮೈದಾನದಲ್ಲಿರುವ ಅಂಪೈರ್ ನಿರ್ಧಾರದೊಂದಿಗೆ ಉಳಿದರು. ಡಿಆರ್ಎಸ್ ಮರು ಪಂದ್ಯವು ಕೊಹ್ಲಿ ಬದುಕುಳಿಯುವುದನ್ನು ದೃಢಪಡಿಸುತ್ತಿದ್ದಂತೆ, ಲಿವಿಂಗ್ಸ್ಟೋನ್ ಭಾರತೀಯ ಬ್ಯಾಟರ್ ಬಳಿಗೆ ನಡೆದು ಅವರು ಸಣ್ಣ ಇಂಚುಗಳಲ್ಲಿ ಬದುಕುಳಿದಿದ್ದಾರೆ ಎಂದು ತೋರಿಸಿದರು. ಕೊಹ್ಲಿ ಆಗ ಅವರನ್ನು ತಳ್ಳಿದರು. ಅದನ್ನು ನೋಡಿದ ಕ್ಯಾಮೆರಾಮ್ಯಾನ್ಗಳು ದೊಡ್ಡ ಜಗಳ ಆಗಿದೆ ಎಂದು ಸುದ್ದಿ ಎಬ್ಬಿಸಿದ್ದಾರೆ. ಆದ ಕಾರಣ ನಾನೂ ಒಂದು ವಿಡಿಯೋ ಮಾಡಬೇಕೆಂದು ಈ ವಿಡಿಯೋ ಮಾಡಿದ್ದೇನೆ. ಮತ್ತು ಹಂಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಮತ್ತು ಹಂಗೆ ನಮ್ಮ ಚಾನಲ್ಗೆ ಇನ್ನೂ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.